ಅಂಗಳಾಗ ಕುಂತಿದ್ದ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ ಪೇ ನಂಬರ. ಚಲುವತ ನೋಡ ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ಕರಿಯೋರ ಯಾರ. ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ಕರಿಯೋರ ಯಾರ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಸಾಲಪರೂರಾಗ.
ಆ
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಸಾಲಪುರ ಊರಾಗ. ಸುಂದರ ಒಮ್ಮ್ಯಾರ ಹುಡುಗಿ ಸಾಲಪುರ ಊರಾಗ. ಮಬ್ಬ ಇಳಿಸಿ ನಿನಗಾಗ, ಮಬ್ಬ ಇಳಿಸಿ ನಿನಗಾಗ, ನಿದ್ದಿಸಿ ಬಿಡುತ್ತನ ನಿನಗಾಗ. ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಮತ್ತ ಒಳ್ಳೆ ಮರಬ್ಯಾಡಿ, ಬಾಳ ಚಂದನ ಜೀವನ ಮಾಡತನ್ ಅಳಗಾಲ ಹಿಡಿಬ್ಯಾಡ ನೀ, ಬಾಳ ಚಂದನ ಜೀವನ ಮಾಡತನ್ ಅಳಗಾಲ ಹಿಡಿಬ್ಯಾಡ.
ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ, ತುಂಗಿ ಪಾಂಡು ಜಟ್ಟಿನಾಗ ಮಸ್ತ ಕಾಣತಿ, ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ, ಜೀನ್ಸ್ ಪ್ಯಾಂಟ್ ಶರ್ಟಿನಾಗ ಮಸ್ತ ಕಾಣತಿ. ಕಣ್ಣ ಹೊಡಿಯತಿ ನನ್ನ ನೋಡಿ ಸನ್ನಿ ಮಾಡತಿ, ಕಣ್ಣ ಹೊಡಿಯತಿ ನನ್ನ ನೋಡಿ ಸನ್ನಿ ಮಾಡತಿ. ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ, ಜೀನ್ಸ್ ಪ್ಯಾಂಟ್ ಶರ್ಟಿನಾಗ ಮಸ್ತ ಕಾಣತಿ.
ಕಂಡಾಗ ಕನ್ನಡದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದ ಕತ್ತಲದಾಗ, ಹಾಲ ತರತೀನಂತ ಗೆಳತಿ ಮನೆಗೆ ಬಂದ ಭೆಟ್ಟಾಗಿದೆ ನಮ್ಮನೆಯ ಹಿತ್ತಲದಾಗ. ಪಾದಿ ಗೆಳೆಯ ಅಣಕ ಮಾಡಿ ಬಲ್ಲೆನ ಬ್ಯಾಡ, ಬಡಬಳ ನೋಡಿ ಅರಗಿಣಿ ಹೆಂಗಾತ ಹಂಗ ಬೇಕ ದುಡದ. ಚೆಂದುಳ್ಳ ಚೆಲುವ ನಿನಂತ ಅಳದ ಮ್ಯಾಗೇನ ಬ್ರಹ್ಮ ಕಳಚಾನ ಸುರದ, ನಂಬೇನ ನಿನ್ನ ಕೊಡಬ್ಯಾಡ ಮಳ್ಳ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತಾಗ ಬಲೇನ ಬಂಗ. ಅತ್ಯಾವ ಬೆಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾ ಒಮ್ಮೆ ಬದಲಿಸಿದಿಕ್ಕ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತಾಗ ಬಲೇನ ಬಂಗ.
ಗದ್ದಲದಾಗ ಸಿಕ್ಕ ಆಗಿದೆ ಹುಡುಗಿ ಆಗದು ಕೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ಆಗತ್ತಾಗತ್
ಬಾರೆ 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 ನನ್ನ ಹುಡುಗಿ, ನೀನೆ ನನ್ನ ಹೃದಯದಲ್ಲಿ ಅಡಗಿ. ಬಾರೆ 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 ನನ್ನ ಹುಡುಗಿ, ನೀನೆ ನನ್ನ ಹೃದಯದಲ್ಲಿ ಅಡಗಿ. ಮನಸ್ಸು ಒಂದಾಗಿ ಬೆಸುಗೆ ಹಾಯಾಗಿ, ಮನಸ್ಸು ಒಂದಾಗಿ ಬೆಸುಗೆ ಹಾಯಾಗಿ. ಮೈ ಕಂಪನ ಹೃದಯ ತಂಪನ, ಮೈ ಕಂಪನ ಹೃದಯ ತಂಪನ, ರೋಮಾಂಚನ ರೋಮಾಂಚನ.
ಸಾಕ? ಏ ಎಬಸ್ತಿದ್ನಲ್ಲ,
ಏನ್ ಎಬ್ಬಿಸ್ತಿ? ಎಬ್ಸಿದ್ರ ತಡ್ಕೊಳ್ಳೋ ಶಕ್ತಿ ಇಲ್ಲ. ಬಾಳ ಎಬ್ಬಿಸೋಡ ಹೊತ್ತಿಲ್ಲಿನ ಎಬ್ಬಿಸೋದು ಬ್ಯಾಡ
ಒಂದ ಸಲ ಎಬಸ್ತೇನೆ.
ಬ್ಯಾಡ.
ಹ್ಮ್ ಬೇಕಾದಾಗಲಿ ಬೆಂಕಿ ಹತ್ತಲಿ ಸಾಬ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಜೋಜೆ ಅಂಗೈ ಜೋ ಜೋ ಜುವ ಆರ್ನ ಹೊಡಬಾರ್ದ ಮಾವು ಪೌ ಪೌವ. ಜೋಜೆ ಅಂಗೈ ಜೋ ಜೋ ಜುವ ಆರ್ನ ಹೊಡಬಾರ್ದ ಮಾವು ಪೌ ಪೌವ. ಕೆತ್ತಿನ ಜಲಿ ಕಾಲಿ ಬಜಲಿ ಕಾಲಿ ಅದ ಪೋದರ ಗೇಲಲಿ ಬರ, ಅದ ಪೋದರ ಗೇಲಲಿ ಬರ. ಕೊಡ್ತ ಜಪೋದಾನ ಗರ, ಕೊಡ್ತ ಜಪೋದಾನ ಗರ. ಏ ನಿನ್ನ ಸ್ವಾಟಿಗೆ ಹೊರಕ್ಲಾಟನ ಕಟ್ಟಿ ನಿನ್ನ ರಾತ್ರಿ ಬಂದ ಹಾವು ಕಚ್ಚಲಿ, ನಿನ್ನ ಹೆಂಡತಿ ಟಿಮ್ ಟಿಮ್ ಆಗ್ಲಿ, ನಿನ್ನ ಕಣ್ಣಾಗ ಕೆಪ್ಪಿ ಕರೆಯನ್ನ ಮಣ್ಣು ಉಗ್ಲಿ, ಕಣ್ಣಿಗಿನ್ನ ಕಾಣಿಸ್ತಾ ಇಲ್ಲ ನಿನ್ನ ಹಣ ಯಾತ್ಲಿ.
ಏ
ಅವ ನಂದು ಅಳದ.
ಅರೆ ದೇಖೋ ರೀ, ಎಲ್ಲಿ ಅಡ್ಕಿ ದೇಖೋ. ತೇರಿ ಕುಡ್ಕಿ ಯಾವಾಗಿದ್ರು ಒಮ್ಮೆ ಹೊಡಿದ. ಯಾಕೆ ಬೊಬ್ಬಾಟ್ ಮಾಡ್ತಿ ನೋಡು. ಎಲ್ಲ ಮಂದಿ ಈ ನಮೂನಿ ಬೊಬ್ಬಾಟ್ ಮಾಡಿದ್ರೆ ಏಕ ಕುಂತೈತೆ. ಎದಕ್ ಬೊಬ್ಬಾಟ್ ಮಾಡ್ತಿ? ಸುಮ್ಮಿರ.
ಏನಂದಿ? ಹನ್ನೆರಡು ವರ್ಷದಿಂದ ಜೋಪಾನ ಮಾಡ್ಕೊಂಡು ಬಂದಿರುವ ನಮ್ಮಪ್ಪ ಕುಡ್ಕಿನ ನೀ ಇವತ್ತು ಹೊಡೆದ ಯಾವಾಗಿದ್ರು ಹೊಡೆಯುದ ಅಂತಿಯಲ್ಲ ಸಾಬಾ, ನೀನ್ ಏನು ಮಾಡ್ತಿ?
ಏ ಲಡ್ಕಿ, ನಿಮ್ಮ ಅಪ್ಪೆಲ್ಲ ಹನ್ನೆರಡು ವರ್ಷ ಜೋಪಾನ ಮಾಡಿರ್ಬೇಕ. ಆದ್ರ ಇವತ್ತು ನನ್ನ ಕೈಯಾಗ ಸಿಕ್ ಕೊಡ್ದತೆ ಅಂದ್ರ ಅದ್ರದ್ದು ಒಂದು ನಸೀಬ
ಏ
ಅಲ್ಲ. ನಿಮ್ಮ ಅಪ್ಪನಂಗ ಎಷ್ಟೋ ಮಂದಿ ಹೆಣ್ಣು ಹಡ್ದವ್ರು ಹದಿನಾರು ವರ್ಷ ಹದಿನೇಳು ವರ್ಷ ಆದ್ರೂ ಕುಡ್ಕಿನ ಹೊಡೆದಿಲ್ಲ. ಅರೇ ಚೋಕ್ರಿ, ಮುದ್ದಮ್ ನಮ್ದು ಮನಿಗ್ ಬಂದು ಕುಡ್ಕಿ ಬಿ ಹೊಡ್ಸ್ಕೊಂತಿದಾವ ಕುಡ್ಕಿ.
ಏಯ್ ಏ ಎಮ್ಮೆ ಒದರಾಕತೈತೆ ಏನ್ ಕ್ವಾನ್ ಒದರಾಕತೈತೆ?
ಎಮ್ಮಿ ಒದರಾಕತ್ತ ಹಿಂಡ್ಕೊಂಡ್ ಬರಾಕ್ ಹೋಗ್ತೀನ?
ಏ ಮಚ್ಚ ಬಾಯ್, ಏನಂದಿ?
ನಾ ಹೇಳುದೆಲ್ಲ ಸುಳ್ಳಲ್ಲ, ಕರೇನ ಐತೆ. ನಮ್ಮ ಮನ್ಯಾಗ ಲಿಸ್ಟ್ ಬರ್ದಿಟ್ಟ ಲಿಸ್ಟ್.
ಲೇ ಲೇ ಲೇ, ನಿನಗ ಕೆಲಸರ ಬ್ಯಾರೆ ಐತೋ ಅಥವಾ ಬರೀ ಹೆಂಗಸರ ಡಿಕ್ಕಿ ಹೊಡ್ಕೋತ ಹೊಂಟಿಯೋ?
ಹರೇ ಚೋಕ್ರಿ, ಇದ್ದ ಕೆಲಸ ಬಿಟ್ಟು ಬ್ಯಾರೆ ಕೆಲಸ ಮಾಡಾಕ ಮುಜೆ ಪಾಗಲ ಐ ಸಮಜಾಕ್ಯಾ? ನಮ್ದು ಏನೋ ಇದ್ರು ನಿಮ್ಮಂತ ಹುಡುಗ್ಯಾರ ಕುಡ್ಕಿ ಹೊಡಿದೋ ನನ್ನ ಕೆಲಸ. ಅಂದಿಂದ ನಮ್ದು ಸಂಬಳ ಬಿ ಜಾಸ್ತಿ ಆಗ್ತಿದಾವ್ ಸಂಬಳ.
ಅಲ್ಲ ಕೌಸ್ಗ,
ಹೌದಾ ಗುಬ್ಬಿ ಮರಿಯ?
ಅಲ್ಲಲ್ಲಿ ಹೆಂಗಸರು ಕುಡ್ಕಿ ಹೊಡೆದ್ರ ನಿನಗ ಸಂಬಳ ಜಾಸ್ತಿ ಆಕೈತೆ?
ಅರೇ ಹುಚ್ಚಿ, ನಮ್ದು
ಅಲ್ಲ, ಇದ ಫಸ್ಟ್ ಟೈಮ್ ನೋಡ ನಾ ಕೇಳಾಕತ್ತಿದ್ದೆ.
ಅರೇ ಚೋಕ್ರಿ, ನಮ್ದು ಕೆಲಸ ಮಾಡೋದು ಪ್ಲಾಸ್ಟಿಕ್ ಒಳಗ್ ಕಾರ್ಖಾನಿ ಕೆಲಸ ಮಾಡ್ತಿದಾವ್.
ಲೇ, ನೀ ಪ್ಲಾಸ್ಟಿಕ್ ಕಾರ್ಖಾನಿ ಒಳಗ ಕೆಲಸ ಮಾಡಿದ್ರ ನಮ್ಮಂತ ಹರೇದ ಹುಡುಗಿಯರ ಕುಡುಕಿ ಯಾಕೆ ಕುಡಿತಿರ್ಲಿ?
ಅರೇ ಚೋಕ್ರಿ, ನಿಮ್ಮಂತ ಹರೇದ್ ಹುಡುಗ್ಯಾರ ಕುಡುಕಿ ಮಗ್ಗಲದಾಗ ಇಟ್ಕೊಂಡು ಮಣ್ಕೋತಿದಾವ್. ಅದನ್ನ ನಮ್ಮಂತ ಹುಡುಗರು ನೋಡಿ ಕಿಟಕಿಯಾಗ ಹಸಿ ಹಳ್ಳ ಹೊಡೆದ ತೂತ್ ಮಾಡ್ತಿದಾವ್ ತೂತ್.
ಏ, ನಾವ್ ಅಷ್ಟೊತ್ತಾನೆ ನಿದ್ದೆ ಮಾಡ್ತಿರ್ತೀವಿ ಅಂತ ತಿಳ್ಕೊಂಡೆ ಏನ್
ಮತ್ತೆ ನೀತಿ ಹತ್ತಲ್ಲ ಹತ್ತಿದಾಗ ಹೊಡಿತಾವ ಅಂತ ಹೇಳ್ತಿದಾವ್
ದೋಸ್ತ? ನಾವ್ ಯಾಕ ತೆರ್ಕೊಂಡು ಮಲ್ಕೊಳ್ಳೋನು? ನಾವ್ ಮುಚ್ಕೊಂಡ ಮಕ್ಕೋತೀವಿ.
ನೋಡ್. ನೀನು
ಕಿಡಕಿ ಕಿಡಕಿ ಕಿಡಕಿ.
ನಿಂದ ಬೇಕಾದಂಗ ಮುಚ್ಕೊಂಡ್ ಮಣ್ಕೋ. ನಮ್ಮ ಊರಾನ್ ಹುಡುಗರು ಒಮ್ಮೆ ಕುಡ್ಕಿ ಹೊಡಿಬೇಕಂತ ಮನಸ್ಸು ಮಾಡಿದ್ರ ಗುದ್ಗಿ ಡಾಕ್ಟರ್ ಕಡೆ ಹೋಗಿ ಗುಳಿಗಿ ತಂದ್ ನಿನಗ ನಿದ್ದೆ ಬರೋಂಗ ಮಾಡಿ ಕಿಟಕಿಯಾಗ ಶಳ್ಳ ಹೊಡೆದು ನಿನ್ನ ಕುಡ್ಕಿ ಹೊಡಿತಾರ ಚೋಕ್ರಿ, ಕುಡ್ಕಿ ಹೊಡಿತಾರ. ಕುಡ್ಕಿ ಹೊಡೆದಿಂದ ಏನ್ ಮಾಡುದ? ಜಾಡ್ಸ
ಆ ನನ್ನ ಕುಡ್ಕಿ ಹೊಡೆಯೋ ತಾಕತ್ತು ಈ ಸಾಲಾಪುರ್ ಒಳಗ ಅಂತ ಬಾವುದ್ರ ಗಣಸರು ಯಾರದಾರ?
ಏ
ಟೂಶ್ಕೋಣ ಅಂದಿಲ್ಲಪ್ಪ, ಯಾರ ಅಂದಾರ?
ತೂಸಿಗೋ.
ಯಾಕ ತಡ ಎಬಸೆ
ಎಷ್ಟ ಚಂದ ಕಾಣತಿಯ ಪೋರಿ, ನೀ ನಾಜೂಕ ನಾರಿ.
ಹಳೆದ್ರಾಗ ಮೈ
ಏನ ಚಂದ ಕಾಣತಿಯ ಪೋರಿ, ನೀ ನಾಜೂಕ ನಾರಿ. ಎಷ್ಟ ಚಂದ ಕಾಣತಿಯ ಪೋರಿ ನೀ ನಾಜುಕ ನಾರಿ, ಏನ ಚಂದ ಕಾಣತಿಯ ಹುಡುಗಿ ನೀ ನಾಜುಕ ನಾರಿ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕ ಪಂಡಿತ ಇದ್ದಂಗ ನೀನ, ರಾಧಿಕ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಹುಡುಗರು ಕಳಿತಾರ ಚನ್ನ ಚನ್ನ ಚನ್ನ. ಏನ ಚಂದ ಏನ ಮಸ್ತ, ಏನ ಚಂದ ಕಾಣತಿಯ ಹುಡುಗಿ ನೀ ಬಾದಾಮಿ ಪೋರಿ. ಎಷ್ಟ ಚಂದ ಕಾಣತಿಯ ಹುಡುಗಿ ನೀ ನಾಜುಕ ನಾರಿ. ತುಂಬಿದ ಗಲ್ಲಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ಸುರಿಸರು ಚೊಲ್ಲ. ತುಂಬಿದ ಗಲ್ಲಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ಸುರಿಸರ ಜಲ್ಲ. ಕಣ್ಣ ಹೊಡಿಯ ಬೇಡ ಹುಡುಗಿ ಆಗಲೆಲ್ಲ, ಕಣ್ಣ ಹೊಡಿಯ ಬೇಡ ಹುಡುಗಿ ಆಗಲೆಲ್ಲ, ನಿನಗ ತೋರಿಸ್ತನ ಬೆಳ್ಳಿದ ಕಿನ್ನಲ. ಆ ಆ ಆ ಏನ ಚಂದ ಏನ ಮಸ್ತ, ಏನ ಚಂದ ಕಾಣತಿಯ ಹುಡುಗಿ ನೀ ಬದಾಮಿ ಪೋರಿ. ಏನ ಚಂದ ಕಾಣತಿಯ ಹುಡುಗಿ ನೀ ನಾಜುಕ ನಾರಿ.
ಆ ಆ ಹವರಿದನ ಹಂಗ್ಯಾಕ್ ನೋಡಕತ್ತಿ?
ಇನ್ನೊಂದ ಉದ್ರಸ
ಏನ ನಾ ರೆಡಿ ಇದೀನಿ, ನೀ ಅಳಗಾಡ್ಸ. ಬ್ಯಾಡಪ್ಪ, ಹೊತ್ತು ಬಾಳ ಆಗೈತಿ, ಬೈಯಾಕತ್ತಾನ ಮಾಸ್ತರ. ಮಾಸ್ತರ್ ಬೈಯಾಕತ್ತಾನ,
ಇಲ್ಲ ಅವರು
ಮಾಸ್ತರ್ ಬೈಯಾಕತ್ತಾನ.
ಬಾಂಗ
ನೀ ಹೋಗ, ಇನ್ನೊಬ್ಬ ಮಾಮ ಅದಾನ ಅಲ್ಲಿ ಬೇಬರ್ ನನಗ.
ಇಲ್ಲ ಇಲ್ಲ ಅವ್ರಿಲ್ ಬಾ.
ನಡಿ.